ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಕಳೆದ ವರ್ಷ ಬೋರ್ಡ್ ಪರೀಕ್ಷೆಯಲ್ಲಿ ನೈಂಟಿ ಫೋರ್ ರಿಸಲ್ಟ್ ಮಾಡಿದಂತಹ ವಿದ್ಯಾರ್ಥಿನಿಯ ಒಂದು ಕಿರು ನೋಟ್ಸ್ ಇದು. ಈ ನೋಟ್ಸನ್ನು ನೀವು ಕಂಪ್ಲೀಟಾಗಿ ಸ್ಟಡಿ ಮಾಡಿದರೆ ನೀವು ಕೂಡ ಅಬೌವ್ ನೈಂಟಿ ಪರ್ಸೆಂಟೇಜ್ ಪಕ್ಕಾ ತೆಗಿತೀರಾ. ಈ ಸಾರಿ ವೆಬ್ಕಾಸ್ಟಿಂಗ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡದೆ ಕೊನೆವರೆಗೂ ನೋಡೋದನ್ನು ಮಾತ್ರ ಮಾಡಲಿಕ್ಕೆ ಹೋಗಬೇಡಿ. ಬನ್ನಿ, ಹಾಗಾದರೆ ನಿಮಗೆ ಸಮಯ ಸಿಕ್ಕಾಗೆಲ್ಲ ಈ ಒಂದು ವಿಡಿಯೋವನ್ನು ಮನನ ಮಾಡಿಕೊಂಡ್ರೆ ಸಾಕು, ನೀವು ಈಸಿಯಾಗಿ ನಿಮ್ಮ ಪರೀಕ್ಷೆಯಲ್ಲಿ ಸಂಪೂರ್ಣವಾದಂಥ ಅಂಕಗಳನ್ನು ತಗೊಳ್ತೀರ. ಈ ಸಾರಿ ಬೋರ್ಡ್ ಪರೀಕ್ಷೆಯಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳೇನು ಅನ್ನೋ ಒಂದು ಪ್ರಶ್ನೆ ನಿಮಗೆ ಬರುತ್ತೆ, ಫಿಕ್ಸ್ ಕ್ವಶನ್. ಅದೇ ಕ್ವಶನನ್ನೇ ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನನ್ನ ಜೊತೆಗೆ. ಭಾರತದ ಇತಿಹಾಸದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಒಂದು ವಿಶಿಷ್ಟ ಸ್ಥಾನ ಹೊಂದಿದೆ. ಬ್ರಿಟಿಷರು ಇದನ್ನು ಸಿಪಾಯಿ ದಂಗೆ ಎಂದು ಕರೀತಾರೆ. ರಾಷ್ಟ್ರೀಯವಾದಿಗಳು ಭಾರತೀಯ ಬಂಡಾಯ ಎಂದು ಕರೀತಾರೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಬ್ರಿಟಿಷರು ಏನಂತ ಕರೀತಾರೆ ಅಂದರೆ ಸಿಪಾಯಿ ದಂಗೆ ಎಂದು ಕರೆದ್ರೆ, ರಾಷ್ಟ್ರೀಯವಾದಿಗಳು ಭಾರತೀಯ ಬಂಡಾಯ ಎಂದು ಕರೀತಾರೆ. ಇದು ಒನ್ ಮಾರ್ಕ್ಸ್ ಕ್ವಶನ್ಸ್ಗೆ ಬರುತ್ತೆ. ಹಾಗಾದರೆ ಮೊಟ್ಟ ಮೊದಲು ಕಾರಣಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜಕೀಯ ಕಾರಣಗಳನ್ನು ಮೊಟ್ಟ ಮೊದಲು ನೋಡೋಣ. ಈ ರೀತಿ ಹೆಡ್ಡಿಂಗ್ ಹಾಕ್ಕೊಳ್ಬೇಕು, ಪಾಯಿಂಟ್ಸ್ ಬೈ ಪಾಯಿಂಟ್ಸ್ಗಳನ್ನು ಬರಿಬೇಕು. ನಿಮ್ಮ ಬೋರ್ಡ್ ಪರೀಕ್ಷೆಗೆ ಬರುವಂಥ ಟೆಕ್ನಿಕ್ ಇದೇ ರೀತಿ ಬರಿಬೇಕು. ಈಸ್ಟ್ ಇಂಡಿಯಾ ಕಂಪ್ನಿಯ ವಿಸ್ತರಣಾ ನೀತಿಯು ಇದಕ್ಕೆ ಒಂದು ಮುಖ್ಯ ಕಾರಣ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ. ಎರಡನೇ ಪಾಯಿಂಟ್, ಬ್ರಿಟಿಷರು ಭಾರತದ ಆಂತರಿಕ ವ್ಯವಹಾರದಲ್ಲಿ ಹಸ್ತಕ್ಷೇಪ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತರ್ತಾರೆ. ಸಹಾಯಕ ಸೈನ್ಯ ಪದ್ಧತಿಗಳನ್ನು ತಂದು ಭಾರತೀಯ ರಾಜರುಗಳನ್ನು ಕೆರಳಿಸಿರ್ಬಿಡ್ತಾರೆ. ಹಾಗಾಗಿ ಈ ಒಂದು ಸಂಗ್ರಾಮ ಸ್ಟಾರ್ಟ್ ಆಗುತ್ತೆ. ಅಲ್ಲದೆ ಸೇವೆಯಿಂದ ವಜಾಗೊಂಡ ಸೈನಿಕರು ಮತ್ತು ರೈತರು ಕೂಡ ಕೋಪಗೊಳ್ತಾರೆ. ಇದು ರಾಜಕೀಯ ಕಾರಣಗಳು, ಮೂರು ಕಾರಣಗಳು ಕೊಡಬೇಕಾಗತ್ತೆ. ನೆಕ್ಸ್ಟ್ ಆಡಳಿತಾತ್ಮಕ ಕಾರಣಗಳನ್ನು ಕೊಡಬೇಕು. ಈ ರೀತಿ ಹೆಡ್ಡಿಂಗ್ ಹಾಕಬೇಕು. ನೆಕ್ಸ್ಟ್ ಒನ್ ಬೈ ಒನ್ ಪಾಯಿಂಟ್ಸ್ಗಳನ್ನು ಬರೀಬೇಕು. ನೆಕ್ಸ್ಟ್, ಬ್ರಿಟಿಷರು ತಮ್ಮ ಆಡಳಿತಾವಧಿಯಲ್ಲಿ ಹೊಸ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಇವರ ಕಾಲದಲ್ಲಿ ಭಾರತೀಯರಿಗೆ ಆಡಳಿತದಲ್ಲಿ ಉನ್ನತ ಹುದ್ದೆಯನ್ನು ನೀಡುತ್ತಿರಲಿಲ್ಲ. ಯಾರು? ಬ್ರಿಟಿಷರು. ಮತ್ತು ಭಾರತೀಯ ನೌಕರಿಗೆ ಕೊಡುತ್ತಿದ್ದಂತಹ ಸಂಬಳವು ಬ್ರಿಟಿಷರಿಗೆ ಕೊಡುತ್ತಿದ್ದ ಸಂಬಳಕ್ಕಿಂತ ತುಂಬ ಕಡಿಮೆ ಮಟ್ಟದಲ್ಲಿರುತ್ತೆ. ಹಾಗಾಗಿ ತುಂಬ ಕಡಿಮೆ ಮಟ್ಟದಲ್ಲಿ ಇರೋದ್ರಿಂದ ಈ ಒಂದು ಸಂಗ್ರಾಮಕ್ಕೆ ಕಾರಣವಾಗುತ್ತೆ. ನೆಕ್ಸ್ಟ್, ಇದು ವಿದ್ಯಾವಂತರಲ್ಲಿ ಅಸಮಾಧಾನವನ್ನು ಮೂಡಿಸಿಬಿಡ್ತದೆ. ಇಷ್ಟು ಪಾಯಿಂಟ್ಸ್ಗಳನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ಆರ್ಥಿಕ ಕಾರಣಗಳನ್ನು, ಥರ್ಡ್ ಕಾರಣ ಆರ್ಥಿಕ ಕಾರಣಗಳು. ಇದೇ ಸ್ಟೆಪ್ ಬೈ ಸ್ಟೆಪ್ ನೀವು ಬೋರ್ಡ್ ಪರೀಕ್ಷೆಗೆ ಬರೀಬೇಕು. ಮೊದಲು ನಾನು ಎರಡು ಅಥವಾ ಮೂರು ಲೈನಲ್ಲಿ ಪೀಠಿಕೆ ಹೇಳಿದ್ದೇನೆ, ಅದು ಅದನ್ನು ಅದಾದ ನಂತರ ಒಂದೊಂದಾಗಿ ಕಾರಣಗಳನ್ನು ಕೊಡ್ತಾ ಹೋಗಬೇಕು. ಓಕೆ, ಇವಾಗ ಆರ್ಥಿಕ ಕಾರಣಗಳನ್ನು ನೋಡೋದಾದ್ರೆ ಮೊದಲನೆಯ ಪಾಯಿಂಟ್, ಭಾರತದ ಸಂಪತ್ತು ಮತ್ತು ಸಂಪನ್ಮೂಲಗಳನ್ನು ತಮ್ಮ ಸ್ವಾರ್ಥದ ಉದ್ದೇಶಗಳಿಗಾಗಿ ಏನ್ ಮಾಡ್ತಾರೆ ಬ್ರಿಟಿಷರು, ಬಳಸಿಕೊಳ್ತಾರೆ. ನೆಕ್ಸ್ಟ್ ಪಾಯಿಂಟ್, ಇಂಗ್ಲೆಂಡ್ನ ಕೈಗಾರಿಕಾ ಕ್ರಾಂತಿಯ ನಂತರ ಇಲ್ಲಿ ಬ್ರಿಟಿಷರು ಭಾರತದಲ್ಲಿ ವ್ಯಾಪಾರದ ಮೇಲೆ ಏಕಸ್ವಾಮ್ಯವನ್ನು ಸ್ಥಾಪನೆ ಮಾಡಿಬಿಡ್ತಾರೆ. ಇದು ಆರ್ಥಿಕ ಒಂದು ಕಾರಣವಾಗಿ ಬಿಡ್ತದೆ. ಅಲ್ಲದೆ ಕಚ್ಚಾ ವಸ್ತುಗಳ ಪೂರೈಕೆ ಮತ್ತು ಅವರ ಸಿದ್ಧ ವಸ್ತುಗಳ ಮಾರುಕಟ್ಟೆಯಾಗಿ ಪರಿವರ್ತನೆ ಆಗುತ್ತೆ. ಇದರಿಂದ ಕುಶಲಕರ್ಮಿಗಳು ಮತ್ತು ಕಸುಬುದಾರರು ನಿರುದ್ಯೋಗಿಗಳು ಆಗ್ತಾರೆ. ಇದು ಕದನಕ್ಕೆ ಏನಾಗಿಬಿಡ್ತದೆ, ಕಾರಣ ಆಗಿಬಿಡ್ತದೆ. ನೆಕ್ಸ್ಟ್ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು. ಇಲ್ಲಿ ಕೂಡ ಮೂರು ಕಾರಣಗಳಿದೆ. ಬ್ರಿಟಿಷರು ಹಿಂದೂ ಮತ್ತು ಮುಸ್ಲಿಮರ ಸಂಪ್ರದಾಯದಲ್ಲಿ ಹಸ್ತಕ್ಷೇಪ ಮಾಡಿಬಿಡ್ತಾರೆ. ಇದು ಭಾರತೀಯರಲ್ಲಿ ಅತೃಪ್ತಿಯನ್ನುಂಟು ಮಾಡಿಬಿಡ್ತದೆ. ಹಾಗಾಗಿ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ ಸ್ಟಾರ್ಟ್ ಆಗುತ್ತೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಈಸ್ಟ್ ಇಂಡಿಯಾ ಕಂಪ್ನಿಯ ಇನ್ನೊಂದು ಪಾಯಿಂಟ್ ಏನಂದ್ರೆ, ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ ಏನಂದ್ರೆ, ಈಸ್ಟ್ ಇಂಡಿಯಾ ಕಂಪ್ನಿ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯವನ್ನು ನೀಡಿಬಿಡ್ತದೆ. ಇದು ನಮ್ಮ ಭಾರತೀಯರನ್ನು ಕೆರಳಿಸಿಬಿಡ್ತದೆ. ಶಾಂತಿ ಆಸ್ಪತ್ರೆ ಮಾರುಕಟ್ಟೆಯಲ್ಲಿ ಸಕ್ರಿಯವಾಗಿ ಕ್ರೈಸ್ತ ಧರ್ಮ ಪ್ರಚಾರ ಮಾಡಿದ್ದು ಭಾರತೀಯರಲ್ಲಿ ತುಂಬಾ ಕೋಪವನ್ನು ಉಂಟು ಮಾಡಿಬಿಡ್ತದೆ. ಇದರಿಂದ ಏನಾಗ್ತದೆ, ಸ್ವಾತಂತ್ರ್ಯ ಸಂಗ್ರಾಮ ಕೊನೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸೈನಿಕ ಕಾರಣಗಳು. ಭಾರತೀಯ ಸೈನಿಕರನ್ನು ಏನ್ ಮಾಡ್ತದೆ ಬ್ರಿಟಿಷರು, ಏನ್ ಮಾಡ್ತಾರೆ ಅಂದ್ರೆ ಕೀಳಾಗಿ ನಡೆಸ್ಕೊಳ್ತಾರೆ. ಫಸ್ಟ್ ಪಾಯಿಂಟ್ ಇದು. ಎರಡನೇ point, General Service Enlistment Act ಪ್ರಕಾರ ಭಾರತೀಯ ಸೈನಿಕರನ್ನು ಬ್ರಿಟಿಷರು ಏನ್ ಮಾಡಿಬಿಡ್ತಾರೆ, ಎಲ್ಲಿ ಬೇಕಾದರೂ ವರ್ಗಾಯಿಸಬಹುದಾಗಿತ್ತು ಅನ್ನೋ ಒಂದು ಒಂದು ಮಾಹಿತಿಯನ್ನು ಹಂಚ್ಕೊಂಡ್ಬಿಡ್ತಾರೆ, ಒಂದು ನಿಯಮವನ್ನು ತಂದ್ಬಿಡ್ತಾರೆ. ಇದರಿಂದ ಕೋಪಗೊಳ್ತಾರೆ ಎಲ್ಲ ಸೈನಿಕರು. ಅಲ್ಲದೆ ಔದ್ನಲ್ಲಿ ಆಡಳಿತ ಕೆಟ್ಟಿದೆ ಎಂದು ಹೇಳಿ ಆ ಒಂದು ರಾಜ್ಯವನ್ನು ಬ್ರಿಟಿಷರ ಸಾಮ್ರಾಜ್ಯಕ್ಕೆ ಸೇರ್ಪಡಿಸಿಬಿಡ್ತಾರೆ. ಇದರಿಂದಲೂ ಕೂಡ ಕೋಪಗೊಂಡು ಈ ಎಲ್ಲ ಅಂಶಗಳು ಸೈನಿಕರು ಇಂಗ್ಲಿಷರ ವಿರುದ್ಧ ಏನ್ ಮಾಡ್ತದೆ, ಸಿಡಿದೆದ್ದು ಸಿಡಿದೆದ್ದು ಹೋರಾಟ ಮಾಡುವಂಥ ಪ್ರಚೋದನ ಕಾರಣಗಳು ಇವೆಲ್ಲ ಆಗಿಬಿಡ್ತವೆ. ಓಕೆನಾ? ಇದು ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದ್ರೆ ತಕ್ಷಣದ ಕಾರಣಗಳು ಏನಪ್ಪಾ ಅಂದ್ರೆ, ಬ್ರಿಟಿಷರು ಹೊಸ ಎನ್ಫೀಲ್ಡ್ ಬಂದೂಕುಗಳನ್ನು ಜಾರಿಗೆ ತರ್ತಾರೆ. ಅದರ ಮೇಲೆ ಹಸು ಮತ್ತು ಹಂದಿಯ ಕೊಬ್ಬನ್ನು ಸವರಲಾಗಿರುತ್ತೆ. ಹಸು ಹಿಂದೂಗಳಿಗೆ ಪವಿತ್ರವಾದರೆ ಹಂದಿ ಮುಸ್ಲಿಮರಿಗೆ ನಿಷೇಧಿತ ಪ್ರಾಣಿಯಾಗಿರುತ್ತೆ.
ಹಾಗಾದರೆ ಆದ್ದರಿಂದ ಆ ಬಂದೂಕುಗಳನ್ನು ಹಲ್ಲಿನಿಂದ ಕಚ್ಚಿ ತೆಗೆಯಲಿಕ್ಕೆ ಸೈನಿಕರು ನಿರಾಕರಿಸಿದಾಗ ಬ್ರಿಟಿಷರು ಬಲವಂತ ಪಡಿಸಿರ್ತಾರೆ. ಇದು ಭಾರತೀಯ ಸೈನಿಕರನ್ನು ತುಂಬ ಕೆರಳಿಸಿ ಅಲ್ಲಿ ಭಾರತೀಯ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸ್ಟಾರ್ಟ್ ಆಗಿಬಿಡ್ತದೆ. ಪರಿಣಾಮಗಳು ಏನಾಗ್ತದೆ, ಪರಿಣಾಮಗಳನ್ನು ಏನು ಆಗ್ತದೆ ಈ ಒಂದು ಯುದ್ಧದಿಂದ ಅಂದ್ರೆ ಅನ್ನೋದನ್ನು ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ ಬನ್ನಿ. ಫಸ್ಟ್ ಪರಿಣಾಮ, ಇದು ಇಂಗ್ಲಿಷರಿಗೆ ಭಾರತೀಯರ ಒಂದು ರಾಷ್ಟ್ರಾಭಿಮಾನ ತೋರಿಸಿಕೊಟ್ಟಿರುತ್ತೆ. ಹಿಂದೂ ಮತ್ತು ಮುಸ್ಲಿಮರು ಒಟ್ಟಾಗಿ ಹೋರಾಡ್ತಾರೆ, ಇದು ಅವರಲ್ಲಿ ಏಕತೆಯನ್ನು ಮೂಡಿಸ್ತದೆ. ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ರದ್ದುಗೊಂಡು ಭಾರತದ ಆಡಳಿತವನ್ನು ನೇರವಾಗಿ ಇಂಗ್ಲೆಂಡಿನ ರಾಣಿ ವಹಿಸಿಕೊಳ್ತಾಳೆ. ರಾಣಿ ವಿಕ್ಟೋರಿಯಾ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಪ್ರಸಿದ್ಧ ಒಂದು ಘೋಷಣೆಯನ್ನು ಹೊರಡಿಸ್ತಾರೆ. ಅದು ಯಾವುದು ಅಂದರೆ ಅದರ ಅನ್ವಯ ಪ್ರಮುಖ ಆಶ್ವಾಸನೆಗಳನ್ನು ಕೂಡ ಈ ರೀತಿಯಾಗಿರ್ತವೆ. ಭಾರತೀಯ ರಾಜ್ಯಗಳನ್ನು ವಿಲೀನಗೊಳಿಸಿಕೊಳ್ಳುವುದಿಲ್ಲ, ದತ್ತು ಪುತ್ರರನ್ನು ಪಡೆಯಲು ಅವಕಾಶ ಇರುತ್ತೆ, ಧಾರ್ಮಿಕ ಸ್ವಾತಂತ್ರ್ಯ ಸಿಗುತ್ತೆ, ಭಾರತೀಯರಿಗೆ ಆಡಳಿತದಲ್ಲಿ ಹೆಚ್ಚಿನ ಅವಕಾಶ ಒದಗಿಸಲಾಗುತ್ತೆ, ಮೊಘಲರ ಆಳ್ವಿಕೆ ಇಲ್ಲಿ ಕೊನೆಗೊಳ್ಳುತ್ತದೆ. ಇದು ಈ ಒಂದು ಕ್ವಶನ್ ಅನ್ನು ಕೇಳಿದಾಗ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಮತ್ತು ಪರಿಣಾಮಗಳನ್ನು ಕೇಳಿದಾಗ ಈ ರೀತಿ ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಬರೆದ್ಬಿಟ್ರೆ ನಿಮಗೆ ಹತ್ತಕ್ಕೆ ಹತ್ತು ಮಾರ್ಕ್ಸ್ಗಳು ಸಿಗುತ್ತೆ. ಮುಂದಿನ ವಿಡಿಯೋಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.